ವೀಕ್ಷಕರೇ ನಮಸ್ಕಾರ. ಆ, ನಾವು ಚಿತ್ರದುರ್ಗದಲ್ಲಿ ಇಟ್ಕೊಂಡು ಚಿತ್ರದುರ್ಗದ ಇತಿಹಾಸವನ್ನ ನಾವು ಆ, ಎಲ್ಲೋ ಒಂದ್ ಕಡೆ ಮರಿತಾ ಇದೀವಿ ಅಂತ ಅನ್ಸುತ್ತೆ. ಸೊ ಒಂದು ಅದ್ಭುತವಾದಂಥ ಮ್ಯೂಸಿಯಂ, ಗೌರ್ಮೆಂಟಿಂದ ಸಂಗ್ರಹಿಸಲ್ಪಟ್ಟಂತ ಆ, ಮದ್ದುಗುಂಡುಗಳು ಮತ್ತು ಹಳೆಯ ಕಾಲದ ಉಪಕರಣಗಳ ಒಂದು ಆ, ಸ್ಥಳವನ್ನು ನಾವು ಇವತ್ತು ನೋಡ್ಲಿಕ್ಕೆ ಬಂದಿದ್ದೇವೆ. ಆ, ಮಾತಾಡ್ಸೋಣ ಇಲ್ಲಿ. ಸರ್ ನಮಸ್ತೆ ಸರ್.
ನಮಸ್ತೆ.
ಆ, ತಮ್ಮ ಹೆಸರು ಸರ್?
ನೀಲೇಶ್ ಅಂತ.
ಹಾಂ ಸರ್, ನೀಲೇಶ್.
ನೀಲೇಶ್. ನೀಲೇಶ್
ಹಾಂ ಸರ್. ಸರ್, ಈ ವಸ್ತು ಸಂಗ್ರಹಾಲಯದ ಬಗ್ಗೆ ನಮ್ಗೊಂಚೂರು ಪರಿಚಯ ಮಾಡ್ಕೊಡಿ ಸರ್.
ಸರ್, ಇದು ಪ್ರಾಚ್ಯ ವಸ್ತು ಸಂಗ್ರಹಾಲಯ ಅಂತ ಮ್ಯೂಸಿಯಂ ಇದು ಗೌರ್ಮೆಂಟಿಂದು.
ಹಾಂ ಸರ್. ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಏನು ಹಳೆಯ ವಸ್ತುಗಳೆಲ್ಲ ಶೇಖರಣೆ ಮಾಡಿಟ್ಟಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಪಾಳೆಗಾರ ಕಾಲದ ಆಯುಧಗಳು ಸರ್.
ಇವಾ?
ಇವು ಪಾಳೆಗಾರ ಕಾಲದ ಆಯುಧ, ಯುದ್ಧಕ್ಕೆ ಬಳಸ್ತಕ್ಕಂಥ ಆಯುಧಗಳಿವು.
ಹಾ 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 ಸರ್.
ಪಾಳೆಗಾರ ಕಾಲದಲ್ಲಿ ಆಯುಧಗಳು, ಯುದ್ಧಕ್ಕೆ ಬಳಸ್ತಕ್ಕಂಥ ಆಯುಧಗಳು ಸರ್. ಅದು ಹದಿನೆಂಟನೇ ಶತಮಾನದಲ್ಲಿ ಸಿಕ್ ಇವು ಹದಿನೆಂಟನೇ ಶತಮಾನದಲ್ಲಿ ಹ್ಞೂ ಪಾಳೆಗಾರ ಕಾಲದಲ್ಲಿ ಸರ್.
ಹಾಂ ಸರ್. ಯಾವುದು? ಹದಿನೆಂಟನೇ ಶತಮಾನದಲ್ಲಿ ಸಿಕ್ಕಿರುವಂಥದ್ದಾ? ಹಾ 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 ಸರ್.
ಆವಾಗ ಯುದ್ಧಕ್ಕೆ ಬಳಸ್ತಕ್ಕಂಥ ಆಯುಧಗಳು ಸರ್.
ಹಾ, ಇದುಗಳು. ಓಕೆ.
ಹ್ಞೂ ಸರ್, ಆ ಕಾಲದಲ್ಲಿ ಬಂದೂಕ ಇದೆ, ಬಂದೂಕು ಇದೆ ಸರ್.
ಇಲ್ಲಿ ಬಂದೂಕು ಇದೆ. ಅದೇ ಅದೇ ಶತಮಾನದ ಪಾಳೆಗಾರರ ಕಾಲದ ಬಂದೂಕು.
ಅದು ಹದಿನೇಳು ಬಂದೂಕ ಅದು ಹದಿನೇಳನೇ ಶತಮಾನ, ಹದಿನೇಳನೇ ಶತಮಾನ ಇರುತ್ತೆ ಸರ್.
ಹಾ ಹಾ ಹಾ
ಹದಿನೆಂಟನೇ ಶತಮಾನ ಅದು ಇರುತ್ತೆ.
ಹಾ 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 ಸರ್.
ಇದೆಲ್ಲ ಪಾಳೆಗಾರ ಕಾಲದಲ್ಲಿ ಬಳಸ್ತಕ್ಕಂಥ ಇವೆಲ್ಲ ಸರ್.
ಅವತ್ತಿನಿಂದನೂ ಸಂಗ್ರಹ. ಹಾ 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 Okay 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 sir.
ಶೇಖರಿಸಿ ಮಾಡ್ತೀವಿ ಸರ್. ಒಂದು ಮ್ಯೂಸಿಯಂ ಮಾಡಿ ಮ್ಯೂಸಿಯಂನಲ್ಲಿ ಸಂಗ್ರಹಣೆ ಮಾಡಿಟ್ಟಿದ್ದೀವಿ. ಹ್ಞೂ
So ಇದೆಲ್ಲ ಕಬ್ಬಣದಲ್ಲೇ ಮಾಡಿರುವಂಥದ್ದಾ?
ಉಕ್ಕಿಂದು ಕಬ್ಬಣ ಇದೆ ಸರ್, ಉಕ್ಕಿಂದು ಕಬ್ಬಣ ಇದೆ.
ಉಕ್ಕಿಂದ. ಓಕೆ. ಹಾ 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 ಹಾ. ಸೊ ಇಲ್ಲಿ ತ್ರಿಶೂಲ ಇದೆ, ಖಡ್ಗ ಇದೆ, ಬಂದೂಕ.
ಉಕ್ಕಿನ ಕಬ್ಬಣ ತ್ರಿಶೂಲ ಇದೆ, ಬಂದೂಕ ಇದೆ. ಮತ್ತು ಗರಡಿ ಮನೆಯಲ್ಲಿ ವ್ಯಾಯಾಮ ಮಾಡ್ತಾರೆ, ಇದು ವ್ಯಾಯಾಮ ಎಕ್ಸರ್ಸೈಸ್ ಮಾಡ್ತಾರಲ್ಲ.
ಹಾ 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 ಗದೆ ಗದೆ.
ಹ್ಞೂ ಗದೆ ಇದೆ ಸರ್.
ಓಕೆ. ಹಾ, ಸೂಪರ್ ಸರ್. ಮುಂದೆ ಹೋಗೋಣ ಸರ್ ಹಾಗೆ.
ಸರ್, ಇವೆಲ್ಲ ಹದಿನಾರು ವಿಗ್ರಹಗಳು ಇವೆಲ್ಲ.
ಹ್ಮ್ ಹ್ಮ್ ಇದು ಯಾವ ವಿಗ್ರಹ ಸರ್ ಇದು?
ಇವೆಲ್ಲ ಇದು ಚಾಮುಂಡಿ ವಿಗ್ರಹ ಅಂತ, ಇದು ಚಾಮುಂಡಿ, ಇದು ಪ್ರಸನ್ನ ಭೈರವಿ, ಇಂದ್ರಾಯಣಿ, ಇಂದ್ರಾಯಣಿ.
ಹಾ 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 ಭೈರ ಹಾ ಭೈರವ, ಇಂದ್ರಾಣಿ. ಹ್ಮ್
ಇವೆಲ್ಲ ಹಿಂದೆ ರಾಜರೆಲ್ಲ ಟೈಮ್ ಪಾಸ್ಗೆ ಮಾಡೋದಕ್ಕಂತ ಟೈಮ್ ಪಾಸ್ ಆಗ್ತಾರೆ ಸರ್. ಪತ್ತಮಣಿ ಆಟ ಆಡೋದು ಒಂದು ಸೆಪಿಗೆ.
ಹಾ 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 ಹೌದು ಹೌದು ಹೌದು.
ಇವಾಗೆಲ್ಲ ಮೊಬೈಲಲ್ಲಿ ಟೈಮ್ ಪಾಸ್ ಮಾಡ್ತೀವಿ, ಈಗ ಹಿಂದೆ ಎಲ್ಲ ಟೈಮ್ ಪಾಸ್ ಮಾಡೋರು.
ಅಳುಗುಳಿ ಮಣೆ ಅಂತೀವಲ್ಲ, ಕಲ್ಲಲ್ಲೇ ಮಾಡಿದಾರಲ್ಲ ಇದನ್ನ?
ಹಾಂ, ಅವಾಗ ಕಲ್ಲಲ್ಲಿ ಮಾಡಿದ್ರು ಸರ್, ಕಲ್ಲಲ್ಲಿ.
ಹಾ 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 ಹ್ಮ್ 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 ಆ, ಇವಾಗೆಲ್ಲ ಮೊಬೈಲಲ್ಲೇ ಕಳಿ ಕಾಲ ಕಳೀತಾ ಇರ್ತಾರೆ.
ಅವ್ರು ಹಿಂದೆ ಟೈಮ್ ಪಾಸ್ ಮಾಡಿರೋದು. ಈಗೆಲ್ಲ ಮೊಬೈಲೆಲ್ಲ ಟೈಮ್ ಪಾಸ್ ಮಾಡ್ತಾರೆ. ಹ್ಞೂ ಮೊಬೈಲ್. ಇವೆಲ್ಲ ವಿಗ್ರಹ ಸರ್. ಇಂದ್ರಾಯಣಿ, ವಿಷ್ಣು, ಬುದ್ಧ, ವೀರಭದ್ರ ಎಲ್ಲ ಇದ್ದಾವೆ
ಹಾ ಹಾ. ಇದು ವೀರಭದ್ರ. ಓಕೆ. ಓ, ಎಷ್ಟು ಸರ್, ತುಂಬಾ ಅದ್ಭುತವಾದ ಸಂಗ್ರಹ ಇದೆ ಸರ್.
ಸಂಗ್ರಹ ಸರ್ ಇವೆಲ್ಲ ಸರ್.
ಇದೆಲ್ಲ ಇಲ್ಲೇ ಸಿಕ್ಕಿರೋದು, ಚಿತ್ರದುರ್ಗದಲ್ಲೇ ಸಿಕ್ಕಿರೋದಾ?
ಇಲ್ಲ, ಇವೆಲ್ಲ ಇಲ್ಲೇ ಚಿತ್ರ ಲೋಕಲ್ ಹಳ್ಳಿ ಕಡೆ, ಮತ್ತು ಎಲ್ಲ ಕಾಮಗಾರಿಗೆ ನಡೆಯುವಾಗ ಹಳ್ಳಿ ಕಡೆ, ಮತ್ತು ಪಿ ಎಚ್ ಡಿ ರಿಸರ್ಚ್ ಮಾಡುವಾಗ ಅವೆಲ್ಲ ಅಲ್ಲೆಲ್ಲ ಸಿಕ್ಕಿರೋವು ಸರ್.
ಹ್ಮ್ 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 ಹಾ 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 ಸರ್.
ಹಳ್ಳಿ ಕಡೆ ಲೋಕಲ್ಸ್ ಎಲ್ಲ ಬೆಟ್ಟದಲ್ಲಿ ಅಲ್ಲೆಲ್ಲ ಪತ್ತೆ ಆಗಿರೋವು.
ಹಾ ಹಾ ಹಾ. ಸೊ ಎಲ್ಲ ಕೆಲವು ಕೆಲ್ ಕೆಲವೆಲ್ಲ ಹೋಗೇ ಬಿಟ್ಟಿದಾವೆ, ಭಗ್ನ ಆಗಿದಾವೆ.
ಹ್ಞೂ ಹೋಯ್ತು ಭಿಕ್ಷೆ ಇಲ್ಲ.
ಸೊ ಭಿಕ್ಷಾಟನ ಶಿವ.
ಹಿಂದೆ ಏನೋ ಅವ್ರೇನೋ ಇದು ಹಿಂದೆ ಥರ ಯುದ್ಧ ಆಡಿ ಏನೋ ಆ ಥರ ಹಿಂದೆ ಇದಾಗಿರೋವು, ಅಲ್ಲಿ ಇದಾಗಿರೋ ಸರ್ ಇವೆಲ್ಲ.
ಹ್ಮ್ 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 ಸೂರ್ಯ.
ಸೂರ್ಯ, ಇಂದ್ರಾಯಣಿ, ಇಂದ್ರಾಯಣಿ.
ಓಕೆ. ಇಂದ್ರಾಣಿ. ಓ, ಅದ್ಭುತವಾದ ಕಲೆಕ್ಷನ್ಸ್ ಇದೆ ಸರ್. ಇದ್ರ ಬಗ್ಗೆ ನಮಗೂ ಗೊತ್ತೇ ಇರಲಿಲ್ಲ ಇಷ್ಟು ದಿನಗಳು.
ಹೌದು ಸರ್. ಇದೆಲ್ಲ ಬೀಸುವ ಕಲ್ಲು. ಹಿಂದೆ ರಾಗಿ ಜೋಳ ಎಲ್ಲ ಇಟ್ಟ ಸರಿ ಬೀಸೋದು.
ಹ್ಮ್ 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 ಹ್ಮ್
ಹಿಂದೆಲ್ಲ ಮಿಷಿನ್ ಇರಲಿಲ್ಲಲ್ಲ, ಹಿಂದೆ ಇದರಲ್ಲಿ ಬೀಸೊಂದು ಊಟ ಮುದ್ದೆ ರಾಗಿ ಜೋಳ ಇವೆಲ್ಲ ಬೀಸೋ ಕಲ್ಲು ಬೀಸೋ ಸರ್.
ರಾಗಿ ಹಿಟ್ಟು. ಹಾ ಹಾ, ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು, ಬೀಸೋ ಕಲ್ಲುಗಳು. ಓಕೆ.
ಇದರಲ್ಲಿ ಬಿಟ್ಟು ಕುದುರೆ ಕೊಲ್ಲಿಗೆ ಹಾಕ್ತಾರಲ್ಲ ಚೈನು, ಹಿಂದೆ ಪಾಳೆಗಾರ ಓಡಿಸ್ತಕ್ಕಂಥ ಚೈ ಕುದುರೆ ಚೈನ್, ಅದು ಕುದುರೆಗೆ ಹಾಕಂತ ಚೈನ್ ಚೈನ್ ಸರ್, ಕೊಲ್ಲಿಗೆ ಹಾಕ್ತಾರಲ್ಲ ಅದೆಲ್ಲ.
ಹಾ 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 ಹ್ಮ್ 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 ಓ, ಕುದುರೆಗೆ ಹಾಕುವಂತ ಚೈನ ಅದು? ಹ್ಮ್ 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 ಹ್ಮ್
ಕುದುರೆ ಹಲ್ಲುಗಳಿದೆ ನೋಡಿ ಸರ್ ಇಲ್ಲಿ, ಕುದುರೆ ಹಲ್ಲುಗಳು.
ಓ, ಕುದುರೆ ಹಲ್ಲುಗಳು.
ಹ್ಞೂ ಕುದುರೆ ಹಲ್ಲುಗಳು
ಹ್ಮ್ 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 ಕಬ್ಬಿಣ ಸರಪಳಿ, ಗಂಟೆ, ಪೂಜೆ, ಪೂಜೆ ಸಾಮಗ್ರಿಗಳಿವೆಲ್ಲ.
ಇವೆಲ್ಲ ಹಿಂದೆ ಧೂಪತಿ, ಅದು ಪೂಜೆ ಸಾಮಾನುಗಳು ಬಳಸ್ತಕ್ಕಂಥ ಸಾಮಗ್ರಿಗಳು.
ಸೊ ಓ ಆಂಜನೇಯ ಇಲ್ಲೇ ಇದ್ದಾರೆ.
ಆಂಜನೇಯ ಆಂಜನೇಯ ಹ್ಞೂ ಅದು ಸಂಪಿಗೆ ಹೂವು ಸರ್, ಬೆಟ್ಟದ ಸಂಪಿಗೆ ಹೂವು ಅದು.
ಓ ಬೆಟ್ಟದ ಸಂಪಿಗೆ ಹೂವು ಇನ್ನೂ ಇದೆಯಾ?
ಕೋಟೆಯಲ್ಲಿ ಸಂಪಿ ಹ್ಞೂ ಸಂಪಿಗೆ ಹೂವು ಅದು ಕೆಮಿಕಲ್ ಹಾಕಿ ಬಾಟ್ಲಿಯಲ್ಲಿ ಇಟ್ಟಿರೋದು.
ಹಾ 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 ಈ ಬಾಟಲ್ ಅಲ್ಲ?
ಹ್ಞೂ ಕೋಟೆ ಒಳಗಡೆ ಸಂಪಿಗೆ ಸಿದ್ದೇಶ್ವರ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಮರ ಇದೆಯಲ್ಲ, ಅವು ಹೂವು ಬಿಟ್ಟಿರೋದು ಸರ್ ಅವು ಸಂಪಿಗೆ ಹೂವು ಅಂತ.
ಹಾ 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 ಓಕೆ ಓಕೆ. ಹ್ಮ್ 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 ಹ್ಮ್
ಸಾವಿರದ ಒಂಬೈನೂರ ಮೂವತ್ತಾರು ಇಸ್ವಿಯಲ್ಲಿ ಇಟ್ಟಿರೋದು ಅದು ಹೂವು. ಒಂದು ಕೆಮಿಕಲ್ ಹಾಕಿ ಒಂದು ಬಾಟಲಲ್ಲಿ
ಸಾವಿರದ ಒಂಬೈನೂರ ಮೂವತ್ತಾರಲ್ಲಿ ಇರೋದು ಇವತ್ತಿಗೂ ಹಂಗೆ ಇದೆ.
ಹಂಗೆ ಇದೆ ಸರ್ ಅದು.
ಹಾ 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 ಓ ಅದ್ಭುತ ಸರ್.
ಹ್ಞೂ ಇವೆಲ್ಲ ನೋಡಿ ಸರ್, ಇವೆಲ್ಲ ನಾಗಿನಿ ಭಕ್ತಿ.
ನಾಗರ, ಹಾಂ ನಾಗರ ಕಲ್ಲು.
ಹ್ಞೂ
ಓಕೆ, ನಾಗರ ಕಲ್ಲಿದೆ.
ಭಕ್ತಿ
ಹ್ಮ್ ಸೊ ಇದು ಯಾವ ವಿಗ್ರಹ ಸರ್? ಭಕ್ತೆ.
ಸರ್, ಭಕ್ತಿ ಸರ್, ಹದಿನಾರು ಹದಿನೇಳು ಶತಮಾನದಲ್ಲಿ.
ಹ್ಮ್ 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 ಕೈ ಮುಗಿತಾ ನಿಂತಿದೆ ಅದು.
ಹ್ಞೂ
ಓ ಇದು ಸೂರ್ಯ
ಇದು ಎಲ್ಲಮ್ಮನೇ ಇರ್ಬೇಕು ಸರ್ ಇದು.
ಎಲ್ಲಮ್ಮನ? ಹೌದಾ?
ಹ್ಞೂ
ಹಾ ಎಲ್ಲಮ್ಮ.
ವೀರಭದ್ರ
ಹಾಂ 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 ವೀರಭದ್ರನ ವಿಗ್ರಹಗಳು ತುಂಬ ಇವೆ ಆ ಟೈಮಲ್ಲಿ.
ವೀರಭದ್ರ ಹ್ಞೂ ಸರ್, ಶತಮಾನದಲ್ಲಿ.
ಹದಿನಾರು ಹದಿನೇಳನೇ ಶತಮಾನ ಅಂತ ಮೆನ್ಷನ್ ಮಾಡಿದ್ದಾರೆ. ಹಾಂ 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 ಸೊ ನಂತರ ಇದು ಸರ್?
ಭೈರವಿ ಭೈರವ ಜಗನ್ನಾಥ ಜಗನ್ನಾಥ ಹ್ಞೂ ಜಗನ್ನಾಥ
ಹ್ಞೂ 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 ಯಾರು ಜಗನ್ನಾಥ? ಇವರಾ? ಓ ಜಗನ್ನಾಥ. ಮೊನ್ನೆ ತಾನೇ ಪುರಿ ಜಾತ್ರೆ ನಡೆದಿದೆ.
ಜಗನ್ನಾಥ ಸರ್. ಇವೆಲ್ಲ ಸಿಡಿಗುಂಡುಗಳು ಸರ್ ಇವೆಲ್ಲ.
ಯಾವ ಇದಾ?
ಇವೆಲ್ಲ ಇದರಲ್ಲಿ ಮದ್ದು ಇಟ್ಟು ಫಿರಂಗಿಗಳಲ್ಲಿ ಇಟ್ಟು ಎಲ್ಲ ಬ್ಲಾಸ್ಟ್ ಮಾಡೋದು.
ಹ್ಞೂ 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 ಹ್ಞೂ
ಫಿರಂಗಿ ಮದ್ದು ಇಟ್ಟು ಬೆಂಕಿ ಹಚ್ಚಿದ ಬ್ಲಾಸ್ಟ್ ಆಗೋದಿಲ್ಲ.
ಓ ಇವೆಲ್ಲ ಮದ್ದುಗುಂಡುಗಳು ಹಂಗಾರೆ, ಸಿಡಿಗುಂಡುಗಳು.
ಶ ಯುದ್ಧ ಆಡಬೇಕಾದ್ರೆ ಸಿಡಿ ಮದ್ದುಗಳು, ಉಕ್ಕಿನ ಕಬ್ಬಿಣ ಸರ್, ಉಕ್ಕಿನ ಕಬ್ಬಿಣ ಇದು, ಉಕ್ಕಿನ ಕಬ್ಬಿಣ ಇದು ಹೊಲ್ಸಿದೆಯಲ್ಲ, ಅದರ ಫುಲ್ ಮದ್ದು ಪ್ಯಾಕ್ ಮಾಡೋದು.
ಹೌದಾ? ಹಾಂ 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 ಹ್ಞೂ ಹ್ಞೂ ಹ್ಞೂ
ಫಿರಂಗಿ ಇಟ್ಟು ಇದು ಬೆಂಕಿ ಹಚ್ಚಿದ ತಕ್ಷಣ ಬ್ಲಾಸ್ಟ್ ಆಗೋದು.
ಹಾಂ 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 ಹಾಂ
ಶತ್ರು ಎಲ್ಲ ಸಿದ್ರ ಸಿರಾಗಿ ಸಿಡಿ ಒಂದು ಕಿಲೋಮೀಟರ್ ಗಟ್ಟಲೆ ಹೋದ್ರೆ ಮದ್ದು ಸಿಡಿಯೋದು ಸಿಡಿಯೋದು ಸರ್.
ಹೌದಾ? ಅವಾಗಲೇ ಎಂತೆಂಥ ತಂತ್ರಜ್ಞಾನ ನೋಡ್ರಿ.
ಹಾಂ ಸಿದ್ರೆ ಸರ್ ಇವೆಲ್ಲ ಸಿಡಿ ಗುಂಡುಗಳು.
ಹಾಂ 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 ಸೊ ಇದು ನಂಬರು ಇದೆ, account number thirty five forty three.
ಹ್ಞೂ ಇವೆಲ್ಲ serial number sir, ನಮ್ಮದು dairy ಬರ್ತಿತ್ತು ಇಂಥ ಗುಂಡು ಇಂಥ ಸೀರಿಯಲ್ ನಂಬರ್ ಡೈರಿಗೆ ಆ್ಯಡ್ ಮಾಡಿರ್ತೀವಿ ಸೀರಿಯಲ್ ನಂಬರ್.
ಹಾಂ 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 ಹ್ಞೂ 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 ಓಕೆ ಓಕೆ. ಹಾಂ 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 ಇವಾಗೆಲ್ಲ ಈ ಥರದ್ದು ಸಿಗೋದೇ ಇಲ್ಲಲ್ಲ, ನೋಡೋದಕ್ಕೂ ಸಿಗಲ್ಲ, ತುಂಬ ಅಪರೂಪ.
ಹ್ಞೂ ಸಿಗದ ಸರ್ ಸರ್. ಇದು ಉಕ್ಕಿನ ಕವಚ ಅಂತ. ಇವರು ಪಾಳೆಗಾರರು ಯುದ್ಧ ಆಡಬೇಕಾದ್ರೆ ಬಾಳಿ ಸೇಫ್ಟಿಗೆ ಹಾಕ್ಕೊಂತ ಇರೋದು.
ಹಾಂ ಹಾಂ ಹೌದಾ?
ಕತ್ತಿಯಿಂದ ಬುಲೆಟಿಂದ ಹೊಡೆದ್ರೆ ಏನಾಗ್ತದೆ, ಬಾಳಿ ಸ್ವಲ್ಪ ಸೇಫ್ಟಿಗೆ.
ಹ್ಞೂ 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 ಉಕ್ಕಿನ ಕವಚ.
ಉಕ್ಕಿನ ಕಬ್ಬಿಣ ಸರ್ ಅದು, ಉಕ್ಕಿನ ಕವಚ ಕವಚ ಅದು ಉಕ್ಕಿನ ಕಬ್ಬಿಣದಲ್ಲ ಇದಾಗಿ ಚೈನ್ ಅದು ಚೈನ್.
ಓಕೆ ಓಕೆ. ನೋಡ್ರಿ, ಅವಾಗ ನೋಡೋದಕ್ಕೆ ಎಷ್ಟೊಂದು ಭಾಳ ತೂಕ ಇದೆ ಅನ್ಸುತ್ತಲ್ಲ ಸರ್ ಅದೆಲ್ಲ?
ಹ್ಞೂ ಇವೆಲ್ಲ ಚಂದ್ರ ಇದ ಬರ್ಚಿ. ಹ್ಞೂ ಹ್ಞೂ ವೆಯ್ಟ್ ಇದೆ ಸರ್, ವೆಯ್ಟ್ ಇದೆ ಕಬ್ಬಿಣದ, ಉಕ್ಕಿನ ಕಬ್ಬಿಣದ.
ಭಾಳ ತೂಕ ಇದೆ ಅನ್ಸುತ್ತಲ್ಲ ಅದು? ಹಾಂ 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 ಚಂದ್ರಾಯುಧ ಅಂದರೆ ಈ ಈ ಕೈಯಲ್ಲಿ ಹಿಡ್ಕೊಂಡು, ಓ ಮೇಲ್ಗಡೆ.
ಇವೆಲ್ಲ ಚಂದ್ರ ಇದ ಬರ್ಚಿ. ಇದು ಸರ್ ಚಂದ್ರ ಆಕಾರ ಇದೆ ನೋಡಿ, ಚಂದ್ರ ಇದ.
ಓಕೆ ಓಕೆ ಓಕೆ.
ಈ ಹಳ್ಳಿ ಕಡೆ ಎಲ್ಲ ಬೇಟೆ ಎಲ್ಲ ಕಡಿತಾರೆ ನೋಡಿ, ಆ ಥರ ಗೊಂಡೆ ಗೊಡ್ಲಿ ಅಂತಾರೆ ನೋಡಿ, ಆ ಥರ ಸರ್ ಚಂದ್ರ ಇದೆ.
ಹಾಂ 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 ಓಕೆ. ಚಂದ್ರಾಯುಧ. ಹಾಂ ಹಾಂ ಬರ್ಚಿ ನೋಡ್ರಿ, ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ಬರ್ಚಿ ಅಂದ್ರೆ ಹೆಂಗಿರುತ್ತೆ ಅಂತ ಹೇಳಿ.
ಬರ್ಚಿ. ಹಾಂ ಹೆಂಗಿದೆ ಸರ್.
ಸೊ ಇದು ಬರ್ಚಿ.
ಹಿಂದೆಲ್ಲ ಆಯುಧಗಳು, ಹಿಂದೆ ಬಳಸ್ತಕ್ಕಂಥ ಆಯುಧಗಳಿವು.
ಹ್ಮ್ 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 ಇದು ಯಾವುದು ವಿಗ್ರಹ ಇದು?
ಹ್ಞೂ ಸರ್ ವಿಗ್ರಹ ಇದು.
ನೋಡಿ ಎಷ್ಟು ಚಿಕ್ಕದಿದೆ.
ಹ್ಞೂ
ಇದು ಚಂದ್ರಾಯುಧ.
ಎಲ್ಲ ಇದು ಭಕ್ತ ಕತ್ತಿ ಅದೇ ಥರ ಇದೆ ಸರ್.
ಚಂದ್ರಾಯುಧದಲ್ಲಿ ಎರಡು ತರ ಇದೆ ಅಲ್ಲ?
ಅದೊಂದು ಇದೆ, ಅದೊಂದು ಬೇರೆ.
ಇದು ಹಾ, ಇದು ಆ ಥರ ಇದೆ.
ಅದು ಚಂದ್ರ ಇದೆ, ಅದು ಒಂಥರ ಇದು ಬರುತ್ತೆ ಅದು.
ಹ್ಮ್, ಇದು ಫುಲ್ ಪ್ಯಾಕ್ ಆಗಿದೆ.
ಹ್ಞೂ ಸರ್. ಇದ್ರ ಹಿಂದೆ ಸೇರು ಅಂತ ಅಳಿಯೋದು ಸರ್, ಬೆಳ್ಳಿ ನಾಣ್ಯಗಳೇನು ಅಳಿತಾರೆ ಅಲ್ಲಿಂದ ಸೇರು.
ಹಾ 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 ಹ್ಮ್ ಓ, ಇದ್ರಲ್ಲಿ ಅಳಿತಾ ಇದ್ರಾ ಅವಾಗ?
ಈಗೆಲ್ಲ ಕೆ ಜಿಗೆ ತಕ್ಕಡಿ, ಹಿಂದೆ ಅಳಿಯೋದು ಇದು. ಹ್ಞೂ ಹ್ಞೂ ಹಿಂದೆ ಅಳಿತಾ ಇದ್ರು ಸರ್ ಅದು.
ಓಕೆ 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 ಹ್ಮ್ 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 ವಾ,
ರಾಗಿ ಜೋಳ ಇವಾಗೆಲ್ಲ ಸಾಕಳಿಯಿಂದ ಅಳತೆ ಮಾಡ್ತಿದ್ರು, ಹಿಂದೆ ಅಳಿಯೋದು ಅದು. ಇದು ಬರ್ಚಿ ನೋಡಿ ಸರ್.
ಬಚ್ಚಿ.
ಹ್ಞೂ ಇವೆಲ್ಲ ಪಿರಂಗಿ ಗುಂಡುಗಳು, ಇವು ಪಿರಂಗಿ ಸಿಡ್ಸೋದು.
ಓ,
ಒಯ್ದು ಬಾಹುಬಲಿ ಫಿಲಮಲ್ಲಿ ಬ್ಲಾಸ್ಟ್ ಮಾಡ್ತಾರೆ ನೋಡಿ, ಬಾಹು ಪಿರಂಗಿ ಸಿಡ್ಸೋದು, ಪಿರಂಗಿ ಗುಂಡುಗಳು.
ಹಾ ಹಾ ಹ್ಮ್ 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 ಅವು ಸಿಡಿಮದ್ದುಗಳು, ಇವು ಪಿರಂಗಿ ಗುಂಡುಗಳು.
ಇವು ಹದಿನೆಂಟನೇ ಶತಮಾನದಲ್ಲಿ ಪಿರಂಗಿ ಗುಂಡುಗಳು ಸರ್.
ಹ್ಮ್ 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 ಹದಿನೆಂಟನೇ ಶತಮಾನದಲ್ಲಿ ಸಿಡಿಗುಂಡುಗಳು.
ಹದಿನೆಂಟನೇ ಶತಮಾನ.
ಓಕೆ.
ಎಲ್ಲ ರಾಜ ವೀರಮದಕರಿ ನಾಯಕ ಫೋಟೋಸ್ ಸರ್ ಇದು.
ಹಾ
ಇದು ಹಿಂದೆ ಡ್ರಾಯಿಂಗ್, ಅವಾಗ ಫೋಟೋ ಗೀಟೋ ಏನೂ ಇರಲಿಲ್ಲ, ಪೇಂಟಿಂಗ್ ಕಲ್ಪನೆ ಇದು.
ಹಾ, ಪೇಂಟಿಂಗು. ಹಾ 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 ಸರ್. ಹೌದು ಹೌದು.
ಹ್ಞೂ ಪೇಂಟು ವೀರನಾಯಕ.
ರಾಜ ವೀರ ಮದಕರಿ ನಾಯಕರು ಅವತ್ತೇ ಎಲ್ಲ ಎಷ್ಟೆಲ್ಲ ಆಳ್ವಿಕೆ ನಡೆಸೋಗಿದೆ ನೋಡಿ ಸರ್.
ಹ್ಞೂ ಇವೆಲ್ಲ ಈ ಡ್ರಾಯಿಂಗ್ ಸರ್ ಹಿಂದೆ ಎಲ್ಲ.
ಮದಕರಿ ಮೂವೀಸ್ Chitradurga.
ಇವಾಗೆಲ್ಲ ಮೊಬೈಲು ಕ್ಯಾಮ್ರಾಗಳು.
ಹ್ಮ್ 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 ಹ್ಮ್
ಹ್ಞೂ
ಅದ್ಭುತ ಸರ್. ಚಿತ್ರದುರ್ಗದ ಇತಿಹಾಸ ಆ, ಸದಾ ಸರ್ವದ ನೆನೆಸೋ ಹಂಗಾಯ್ತು.
ಹ್ಞೂ ರಾಜ ವೀರ ಮದಕರಿ ನಾಯಕ.
ಹ್ಮ್ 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 ರಾಜ ವೀರ ಮದಕರಿ ನಾಯಕ, ಪರಶುರಾಮಪ್ಪ ನಾಯಕ ಮಂತ್ರಿ,
ಹ್ಞೂ ರಾಜ ಬಿಚ್ಚುಗತ್ತಿ ಭರಮಣ್ಣ ನಾಯಕ.
ಬೆಚ್ಚುಗತ್ತಿ ಭರಮಣ್ಣ ನಾಯಕರು.
ಹ್ಞೂ
ವಾವ್ ಸರ್, ಯಾವಾಗ ನೋಡ್ಬೇಕಿತ್ತು ಸರ್ ಈ ಫೋಟೋಸ್ ಎಲ್ಲ? ನಾವು ಗೊತ್ತೇ ಇಲ್ಲ ಸರ್.
ಹೌದೌದು
ಚಿತ್ರದುರ್ಗದಲ್ಲಿ ನಾವಿದ್ರೂ ನಮಗೆ ಇದ್ರ ಬಗ್ಗೆ ಅಷ್ಟು.
ಹೌದೌದು. ಪ್ರಾಪರ್ ನಿಮ್ದು ಇದೇ ಊರೇನು ಸರ್?
ಹಾ, Chitradurga ಜಿಲ್ಲೆ ಸರ್, ಚಳ್ಳಕೆರೆ ತಾಲೂಕು ತಳಕು ಅಂತ ಹೇಳಿ ನಮ್ಮೂರು.
ನಮ್ಮದು ಅಲ್ಲೇ ಸರ್, ಬಿಜಿಕೆರೆ ಪಕ್ಕ ಕರ್ನಾರಟ್ಟಿನ.
ಹೌದಾ?
ಹ್ಞೂ ಕರ್ನಾರಟ್ಟಿ.
ಹಂಗಾರೆ ಸುತ್ತಮುತ್ತನೇ ಇದೀವಿ ಸರ್ ಎಲ್ಲರೂ.
ಹ್ಞೂ ಎಲ್ಲ ಬಿಜಿಕೆರೆ ಪಕ್ಕನೇ.
ಹ್ಮ್ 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 ಬೆಚ್ಚುಗತ್ತಿ ಭರಮಣ್ಣ ನಾಯಕರ ಇತಿಹಾಸವೂ ಅಂತ ಅದ್ಭುತವಾಗಿದೆ ಸರ್.
ನಾಯಕ. ಹ್ಞೂ ಇದು ಹಿರೇ ಮದಕರಿ ನಾಯಕ ಮಾಯಿಕೊಂಡಲ್ಲಿರುವ ಸಮಾಧಿ ಸರ್ ಇದು.
ಹೌದಾ?
ಹ್ಞೂ
ಮಾಯ್ಕೊಂಡದಲ್ಲಿರುವಂಥದ್ದು.
ಇರುವಂಥ ಸಮಾಧಿ ಹಿರೇ ಮದಕರಿ.
ಹ್ಮ್ ಹ್ಮ್ ಅದು ಡೆವಲಪ್ಮೆಂಟ್ ಮಾಡಬೇಕಿದೆ ಸರ್ ಅದು ಕ್ಷೇತ್ರ.
ಹೌದೌದು ಸರ್, ಎಲ್ಲ ಮಾಡ್ತಿದ್ದಾರೆ ಈಗೆಲ್ಲ, ಪ್ರೊಸೆಸ್ ನಡೀತಾ ಇದೆ, ಸ್ಟಾರ್ಟ್ ಆಗ್ತಾ ಇದೆ, ನಡೀತಾ ಇದೆ.
ಹಾ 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 ಸ್ಟಾರ್ಟ್ ಆಗಿ ಸ್ಟಾರ್ಟ್ ಆಗಿದೆಯಾ? ಹ್ಮ್ ಹ್ಮ್ ಚಿತ್ರದುರ್ಗದ ಪಾಳೆಗಾರರ ಮತ್ತಿ ತಿಮ್ಮಣ್ಣ ನಾಯಕ, ಮತ್ತಿ ತಿಮ್ಮಣ್ಣ ನಾಯಕನ ವೀರಗಲ್ಲು ಮತ್ತಿ.
ನಮ್ಮ ನಾಯಕ ವೀರಗಲ್ಲು ಸರ್ ಅದು.
ಹ್ಮ್ ಹ್ಮ್ ಆನಂತರ ಇದು ಮತ್ತಿ ತಿಮ್ಮಣ್ಣ ನಾಯಕ ಮತ್ತು ಆ, ನಾಯಕ ಸಾನಿ ಮತ್ತು ಆ, ಮುಕ್ತಿನ ಮತ್ತಿ ಅಲ್ವಾ ಇದು?
ಹ್ಞೂ Davanagere. ಹ್ಞೂ ಸರ್.
ಮತ್ತಿ, Davanagere ತಾಲೂಕು.
ಹ್ಞೂ ಹೌದು.
ಮತ್ತಿ ತಿಮ್ಮಣ್ಣ ನಾಯಕ ಪತ್ನಿ ಮತ್ತಿ. ವಾವ್, ಅಲ್ಲೆಲ್ಲ ಇದಾವೆ ಅನ್ಸುತ್ತಲ್ಲ ಸರ್ ಇವೆಲ್ಲ?
ಹ್ಞೂ ಇದೆ ಇದೆ ಮದಕರಿ ನಾಯಕ ನಾಗತಿ.
ಮದಕರಿ ನಾಯಕ ನಾಗತಿ ಅವ್ರ ಧರ್ಮ ಪತ್ನಿ ಅಲ್ವಾ ಸರ್?
ಹ್ಞೂ ಹೌದು.
ವಾವ್. ಇದು ಸರ್ ಉತ್ಸವಾಂಬ.
ಚೆಂಗೆಲ್ಲಮ್ಮ
ಹ್ಮ್ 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 ಸರ್ ಇದು ಯಾವ್ದಿದು?
ಸರ್. ವೀರಗಲ್ ಅಂತ ಅವರು, ಎಳೆ ಎಳೇಗೌಡ ಅಂತ ಅವರು.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಒಂಬತ್ತು ಜನ ಹೆಂಡ್ತಿಯರು ಸರ್.
ಹೌದಾ?
ಒಂಬತ್ತು ಜನ ಹೆಂಡ್ತಿಯರು ಹೆಂಡ್ತಿಯರು ಅವ್ರ ಹೆಸರು ಇದೆ ಸರ್, ಹಳೇಗನ್ನಡ ಅಷ್ಟೇ ಗೊತ್ತಾಗ್ತಿಲ್ಲ, ಹಳೇಗನ್ನಡ ಅವ್ರ ಹೆಸರುಗಳು, ಅವ್ರ ಮನೆಯವ್ರ ಹೆಸರುಗಳು ಅವು.
ಇದು ಅದರಲ್ಲಿ ಒಂಬತ್ತು ಜನ ಹೆಂಡತಿಯರು ಇವರಲ್ಲಿ. ಹ್ಮ್ ಹ್ಮ್ ಓ, ಇಲ್ಲಿ ಹಾ, ಇಲ್ಲಿ ಕಾಣ್ತಾ ಇದೆ ಆಕ್ಚುಲಿ.
ಹ್ಞೂ ಹಳೇಗನ್ನಡ ಅವು.
ಹಾಂ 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 ಹಾಂ
ಹ್ಞೂ ಒಂಬತ್ತು ಜನ ಹೆಂಡ್ತಿಯರು ಸರ್ ಅವರು.
ಹ್ಮ್ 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 ಹಿರೇಗೌಡರು.
ಎಳೇಗೌಡ ಅಂತ ಅವರು. ರಾಜು.
ಓಕೆ. ಹ್ಮ್ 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 ಹ್ಮ್
ಇದು ಇದ್ರ ಮೊದಲು ಸರ್ ಇದು ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಬುಕ್ಸ್ಗಳು ಸರ್ ಇದು.
ಪುಸ್ತಕಗಳ ಸಂಗ್ರಹ ಇದೆ.
ಹ್ಞೂ
ಯಾರು ಓದೋ ಆಸಕ್ತಿ ಇದ್ರೆ ಇಲ್ಲೇ ಬಂದು ಓದ್ಬೇಕಲ್ವಾ?
ಈ P H P H D M A ಮಾಡೋರು ಎಲ್ಲ ಇಲ್ಲೇ ಸ್ಟಡಿ ಮಾಡಿ ಹೋಗ್ತಾರೆ ಸರ್.
ಹಾ ಹಾ ಹ್ಮ್ ಹ್ಮ್ ಇಲ್ಲೇ ಬಂದು ಓದಿ ಇಲ್ಲೇ ಇಟ್ಟು ಹೋಗ್ಬೇಕಾ?
ಇಲ್ಲೇ ಸ್ಟಡಿ ಮಾಡಿ ಇಲ್ಲೇ ಕೊಟ್ಟು ಹೋಗ್ತಾರೆ.
ಹಾ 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 ಹಾ
ಇತಿಹಾಸ ಸಂಬಂಧಪಟ್ಟಂಥ ಪುಸ್ತಕಗಳು
ಹ್ಮ್ ಹ್ಮ್ ಇದು Chitradurga ಇತಿಹಾಸ ಸಂಬಂಧಪಟ್ಟಂತ ಪುಸ್ತಕಗಳು.
ಎಲ್ಲ ಸರ್. ಹ್ಞೂ ಇತಿಹಾಸ ಎ ಪಿ ಗ್ರಾಫಿಕ್ಸ್.
ಹಾ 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 ಹಾ
ಹ್ಞೂ
ವಾವ್. ಸರ್, ಇದೇನು ಸರ್ ಇದು ಮೇಲ್ಗಡೆ?
ಸರ್ ಇದು ಹಿಂದೆ ನೀರು ಬಳಸ್ತಕ್ಕಂಥ ಮಣ್ಣಿನ ಸಾರಿ ಸರ್ ಅದು.
ಹೌದಾ, ಮಣ್ಣಿಂದ ಇದು?
ಮಣ್ಣಿಂದ ಸರ್ ಇದು.
ವಾವ್, ಅವಾಗಿಂದ ಹೆಂಗಾರೆ ಇದು ನೋಡ್ರಿ, ಡಿಸೈನ್ ನೋಡ್ರಿ.
ಅವಾಗೆಲ್ಲ ನೀರಿಗೆ ಯೂಸ್ ಮಾಡಿರ್ತಕ್ಕಂಥ ಸಾರಿ. ಹ್ಞೂ ಸರ್. ಹ್ಞೂ ಹೆಂಗಿದೆ?
ಇವಾಗಿನ ಮಡಿಕೆಗಳು ಸುಮ್ಮನೆ ನಾರ್ಮಲ್ ಮಾಡಿರ್ತಾರೆ, ಬಟ್ ಇದು ಡಿಸೈನ್ ನೋಡಿ ಎಂತ ಅದ್ಭುತವಾಗಿದೆ.
ಹೌದು ಸರ್, ಮಾಡಿರ್ತಾರೆ. ಹ್ಞೂ ಚೆನ್ನಾಗಿದೆ ಸರ್.
ಹಾ
ಹಿಂದೆ ನೀರಿಗೆಲ್ಲ ಬಳಸ್ತಕ್ಕಂಥ ಸರಿ ಸರ್.
ಹ್ಮ್ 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 ಹೊರಗಡೆ ನೋಡೋಣ ಸರ್, ಹೊರಗಡೆ ಒಂದಷ್ಟು ಇತ್ತಲ್ಲ.
ಹೊರಗಡೆ ನೋಡೋಣ, ಆ ಕಡೆ ಒಂದಿದೆ.
ಹಾ ಹಾ ಬನ್ನಿ ಸರ್, ಬನ್ನಿ ಅಣ್ಣ.
ಹ್ಞೂ
ಅಶೋಕಣ್ಣ, ಇದು ಮಹಾವೀರನ?
ಜೈನ ವಿಗ್ರಹ ಸರ್ ಅದು.
ಹಾ, ಜೈನ ವಿಗ್ರಹ.
ಜೈನ ವಿಗ್ರಹ ನಾಲ್ಕೈದನೇ ಶತಮಾನದ ಜೈನ ವಿಗ್ರಹ ಶಾಸನ ಅದು.
ಹಾ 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 ಹ್ಮ್ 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 ಇದು ಶಾಸನ, ಶಿಲಾ ಶಾಸನ, ಐಮಂಗಲದ ಶಾಸನನಾ ಇದು?
ಶಾಸನ ಐಮಂಗಲದ ಶಾಸನ.
ಓಕೆ ಓಕೆ ಅವತ್ತು ನೋಡಿ ಸರ್, ಶಿವಲಿಂಗ ಇದೆ, ಎಡಗಡೆ ಬಲಗಡೆ ಸೂರ್ಯಚಂದ್ರ ಇತ್ತು. ನಾವು
ಚಂದ್ರ ಇದೆ.
ಇದಕ್ಕೂ ನಂಬರ್ ಕೊಟ್ಟಿದ್ದೀರಲ್ಲ, ನೂರ ಅರವತ್ತು ಅಂತ ಹೇಳಿ.
ಹ್ಞೂ ಸೀರಿಯಲ್ ನಂಬರ್ ಸರ್ ಅದು. ನಮ್ಮ ಇಷ್ಟು ಇಂಥ ವಿಗ್ರಹ ಇಂಥ ನಂಬರ್ ಸೀರಿಯಲ್ ನಂಬರ್ ಅದು.
ಹ್ಮ್ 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 ಹ್ಮ್
ಹ್ಞೂ ಇದು ಹಿಂದೆ ಬಳಸ್ತಕ್ಕಂಥ ಇವು ಬಿತ್ತಿ ಇದು ಬರುತ್ತೆ ಸರ್. ಇವೆಲ್ಲ ಕತ್ತಿ ಚಾಕುಗಳು ಇದನ್ನ ಬಳಸ್ತಕ್ಕಂಥ ಇದು ಸರ್.
ಧೂಪಾರ್ತಿ. ಹಾ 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 ಅವತ್ತಿನ ವಿಭೂ ಅವಾಗ ಆಗಿನ ವಿಭೂತಿ.
ಇವು ಇದು ವಿವಿಧ ಸರ್. ಆಯ್ಕಲ್ ಅಂತ ಬರುತ್ತೆ ಇಲ್ಲಿ ಗೋಣೂರು ಹತ್ರ ಆಯ್ಕಲ್ಲು.
ಹ್ಮ್ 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 ಹಾ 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 ಹಾ
ಅದು ಆಯ್ಕಲ್ ಶ್ರೀರಾಮನ ದೇವಸ್ಥಾನ ಒಂದು ವರ್ಷ ವರ್ಷ ಆಗ್ತದೆ, ಅಲ್ಲಿ ದೊರಕಂತ ವಿಭೂತಿ ಸರ್ ಅದು.
ಓ, ಶ್ರೀರಾಮ.
ಹ್ಞೂ ಹೌದು.
Chitradurga ತಾಲೂಕು ಹಾಯಕಲ್ಲು ಗ್ರಾಮದಲ್ಲಿ ಹಿಂದೆ ಶ್ರೀರಾಮನು ಯಜ್ಞ ಮಾಡಿದ್ದನಂತೆ.
ಹ್ಞೂ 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 ಸಂಗ್ರಹ.
ಆ ಸ್ಥಳದಲ್ಲಿ ಸಿಗುವ ಪುರಾತನ ವಿಭೂತಿ ಇದು. ಸಂಗ್ರಹ ಸುಬ್ಬು ಜೋಯಿಸ್ ನಾಲ್ಕು ಹತ್ತು ಐವತ್ತಾರು.
ಹ್ಞೂ ಇವತ್ತು ವಿಭೂತಿ ಅದು ಎಲ್ಲ ಕತ್ತಿಗಳು ಸರ್ ಅವೆಲ್ಲ.
ನಾವು ಸಾರ್ ಏನು ಸರ್, ನಾವು ಹುಟ್ಟಕ್ಕೂ ನಲ್ವತ್ತು ವರ್ಷದ ಹಿಂದಿಂದು. ಬೋನೆಟ್ ಇದು ಗಂಟೆನಾ ಇದು ಸರ್?
ಹ್ಞೂ ಗಂಟೆ ಸರ್, ಗಂಟೆ ಅದು.
ಗಂಟೆ. ಓಕೆ. ಚಂದ್ರಾಯುಧ ಹದಿನಾರು ಹದಿನೇಳು ಶತಮಾನ.
ಚಂದ್ರ ಇದೆ, ಗುದೇಬಾಕು, ಚಾಕು, ಕತ್ತಿ ಹಿಡಿಗಳು ಸರ್ ಇವು.
ಚಾಕು, ಗುದ್ದಬಾಕು.
ಹ್ಞೂ
ಹಾಂ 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 ಕತ್ತಿಯ ಹಿಡಿ.
ಎಲ್ಲ ಹದಿನಾರು ಹದಿನೇಳು ಶತಮಾನದಲ್ಲಿ.
ಇವೆಲ್ಲ ಅಸ್ಥಿ ಪತ್ರಿಕೆಗಳು ಸರ್, ತಾಳೆಗರಿಗಳಂತ.
ಹಾ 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 ತಾಳೆಗರಿಗಳು.
ತಾರೆ ತಾಳೆಗರಿಗಳು.
ಓ, ಸ್ಕಂದ ಪುರಾಣ.
ಹ್ಞೂ, ಕಂದ ಪುರಾಣ, ವಚನ ಭಾರತ, ಜ್ಯೋತಿಷ್ಯ, ಗಿರಿಜಾ ಕಲ್ಯಾಣ, ಇವೆಲ್ಲ ತಾಳೆಗರಿ ಹಸ್ತಪತ್ರಿಕೆಗಳು ಸರ್ ಇವೆಲ್ಲ.
ಹಾ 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 ರಘುವಂಶ ಕಾವ್ಯ, ವಚನ ಭಾರತ, ವಾವ್, ಸಂಸ್ಕೃತ ಮಂತ್ರಗಳು, ಭಾಗವತ ಸ್ಕಂದ, ತಾಳೆಗರಿ ಹಸ್ತಪ್ರತಿಗಳು, ಹದಿನೆಂಟನೇ ಶತಮಾನದಿದು.
ಹದಿನೆಂಟನೇ ಶತಮಾನ ಸರ್.
ಓಕೆ. ಹಾಂ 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 ಗಿರಿಜಾ ಕಲ್ಯಾಣ, ಗಿರಿಜಾ ಕಲ್ಯಾಣ,
ಗಿರಿಜಾ ಕಲ್ಯಾಣ ಸರ್.
ಚಂದ್ರಹಾಸ ಸಾಂಗತ್ಯ ಬರೆದವರು ಹೆಳವನಕಟ್ಟಿ ಗಿರಿಯಮ್ಮ, ಹೆಳವನಕಟ್ಟೆ ಗಿರಿಯಮ್ಮ. ಜ್ಯೋತಿಷ್ಯ, ತಾಳೆಗರಿ ಹಸ್ತಪ್ರತಿಗಳು, ಇವೆಲ್ಲ ಮದ್ದುಗುಂಡುಗಳೆಲ್ಲ ಸರ್ ಇವು.
ಅಲ್ಲ, ಗುಂಡು ಸರ್, ಅವೆಲ್ಲ ಗುಂಡುಗಳು.
ಹ್ಮ್ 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 ಓ
ಇವೆಲ್ಲ ಮಣ್ಣಿನ ಪಾತ್ರೆಗಳು ಸರ್.
ಹ್ಮ್ ಹ್ಮ್ ಹ್ಮ್
ಹಿಂದೆ ಅವರೆಲ್ಲ ಬಳಸ್ತಕ್ಕಂಥ ಊಟಕ್ಕೆ, ಸಾಂಬಾರಿಗೆ ಅವೆಲ್ಲ ಬಳಸ್ತಕ್ಕಂಥ ಮಣ್ಣಿನ ಪಾತ್ರೆಗಳು ಇವೆಲ್ಲ.
ಹ್ಮ್ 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 ಇವೆಲ್ಲ ಇದು ಎರಡನೇ ಶತಮಾನದ್ದು.
ಹ್ಞೂ, ಎರಡನೇ ಶತಮಾನ ಸರ್.
ಆ ಎರಡನೇ ಶತಮಾನ ಇವತ್ತು ಇವಾಗ ಇಪ್ಪತ್ತೊಂದು
ಚಂದ್ರವಳ್ಳಿಯಲ್ಲಿ ದೊರಕಂಥ ಮಣ್ಣಿನ ಪಾತ್ರೆಗಳು.
ಅಲ್ಲಿಂದ ಸಂಗ್ರಹ ಆಗಿದೆ ಸರ್ ಇದು.
ಹ್ಞೂ, ಸಂಗ್ರಹ ಚಂದ್ರವಳ್ಳಿ.
ವಾ ಹಾ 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 ಚಂದ್ರವಳ್ಳಿ ಮಣ್ಣಿನ ಪಾತ್ರೆಗಳು ಎರಡನೇ ಶತಮಾನ.
ಹ್ಞೂ
ಇವಾಗ ಇಪ್ಪತ್ತೊಂದು ಅಲ್ರಿ ಅಶೋಕಣ?
ಸರ್, ಇವು ನವಾಶಿಲಾಯುಗಳಂತ.
ಹಾ ವಾವ್. ಹ್ಮ್ ಹ್ಮ್ ಹ್ಮ್
ಹಿಂದೆ ಕತ್ತಿ ಚಾಕು ಏನಿರಲಿಲ್ಲ, ಇದರಲ್ಲಿ ಪ್ರಾಣಿ ಪಕ್ಷಿಯನ್ನು ಕೊಲ್ಲು ತಿನ್ನೋದು ನವಾಶಿಲಾಯುಗಳು.
ಹ್ಮ್ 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 ಓ ಅವಾಗ ಸೊ ಇದೇ ಟೂಲ್ಸು.
ಹ್ಞೂ, ಅವಾಗ ಹೌದು ಸರ್, ಅವಾಗೆಲ್ಲ ಕತ್ತಿ ಚಾಕು ಏನಿರಲಿಲ್ಲ, ಇದರಲ್ಲೇ ಕೊಲ್ಲು ತಿನ್ನೋದು.
ಹ್ಮ್ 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 ಇದು ಚಂದ್ರವಳ್ಳಿಯ ಇದರಲ್ಲಿ ಸಿಕ್ಕಿದ್ದು ಅನ್ಸುತ್ತಲ್ಲ?
ಅದು ನವಾಶಿಲಾಯುಧಗಳು. ಹಾಂ, ಸಿಕ್ಕಿರೋದು ಸರ್.
ಹಾ ಹಾ ಹಾ
ಇವೆಲ್ಲ ಮಣ್ಣಿನ ಪಾತ್ರೆಗಳು.
ಎರಡನೇ ಶತಮಾನ, ಇವೆಲ್ಲ ಎರಡನೇ ಶತಮಾನದ್ದೇ.
ಎರಡನೇ ಶತಮಾನ ಸರ್.
ಓ, ಪಳೆಯುಳಿಕೆಯಲ್ಲಿ ತುಂಬಾ ಅದ್ಭುತವಾಗಿ ಸಂಗ್ರಹ ಮಾಡಿದ್ದಾರೆ ಸರ್.
ಇಲ್ಲ, ಚಂದ್ರಾವಳಿಯಲ್ಲಿ ಸಿಕ್ಕಿರೋದು.
ಎರಡನೇ ಶತಮಾನದ್ದೇ ಎಲ್ಲ ಪಾತ್ರೆಗಳು.
ಹಾಂ
ಚಂದ್ರವಳ್ಳಿಯ ಮಡಿಕೆಗಳು, ಮಡಿಕೆ ತುಂಡುಗಳೆಲ್ಲ ಇವೆಲ್ಲ ಸರ್.
ಹ್ಞೂ ಸರ್, ಅವೆಲ್ಲ ತುಂಡುಗಳು.
ಹ್ಮ್ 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 ಚಂದ್ರವಳ್ಳಿಯ ಮಡಿಕೆಗಳು, ವೀರಗಲ್ಲು.
ವೀರಗಾಲ್ ಹದಿನೈದನೇ ಶತಮಾನ ಸರ್. ನೆಲಮಂಗ ನೆಲಗುಂದಿಯಲ್ಲಿ ಸಿಕ್ಕಿರೋದು, ನೆಲಗುಂದಿ.
ಹಾ ಹಾ
ಹ್ಞೂ, ವೀರಗಾಲು.
ವೀರಗಲ್ಲು, ವೀರಗಲ್ಲು. ಓ ವೀರಗಲ್ಲು ಅದ್ಭುತ ಸರ್. ಆನಂತರ ಇದು ಸರ್, ಇದು ವೀರಭದ್ರ. ಇದು ಎಲ್ಲಿದೆ ಸರ್ ಇದು?
ಈ ಸರ್, ಇದು ಪಕ್ಕದಲ್ಲಿ ದೇವಸ್ಥಾನ ಮದಕರಿ ಗಣಪತಿ ಅಂತ, ಅದೇನು ಭಿನ್ನ ಆಗಿದೆ, ಅದೇ ಪೂಜೆ ಮಾಡಬಾರ್ದು ಅಂತ ಹೇಳಿ ಹೊಸ ವಿಗ್ರಹ ಸ್ಥಾಪನೆ ಮಾಡಿದ್ರೆ, ಅದು ಹಳೆ ವಿಗ್ರಹ ನಮ್ಗೆ ಇಲ್ಲಿ ಸಂಗೀತ ಇಟ್ಟಿದೆ.
ಹ್ಮ್ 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 ಇಲ್ಲೇ ತಂದು ಹಾ ಸಂಗ್ರಹಾಲಯ ಕೊಟ್ಟಿದ್ದಾರೆ.
ಅದೇನು ಪೂಜೆ ಹಿಂದೂ ಶಾಸ್ತ್ರ ಪ್ರಕಾರ ಪೂಜೆ ಮಾಡಬಾರ್ದು ಅಂತೇಳಿ ಹೊಸ ವಿಗ್ರಹ ಸ್ಥಾಪನೆ ಮಾಡಿದ್ರು.
ಹ್ಮ್ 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 ಮಣ್ಣನಿಯ ಮಣ್ಣಿನ ಪಾತ್ರೆಗಳು ಇವು ಅಷ್ಟೇ ಎರಡನೇ ಶತಮಾನ.
ಗಣೇಶ ಮದಕರಿ ಗಣಪತಿ. ಮಣ್ಣಿನ ಪಾತ್ರೆಗಳು
ಹಾ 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 ಎಂತ ವಿಶೇಷವಾಗಿದೆ ನೋಡಿ ಇದು ಡಿಸೈನ್. ಸೊ ಈ ಡಿಸೈನ್ ಎಲ್ಲ ಇವಾಗ ಬಳಸ್ಕೊಂಡು ಚಿನ್ನಾಭರಣಗಳು ರೆಡಿ ಮಾಡ್ತಾರೆ ಇವಾಗೆಲ್ಲ.
ಚಂದ್ರಾವಳಿ.
ಹಾ
ಹಳೆ ಕಾಲದ ರೂಢಿಯಲ್ಲಿ.
ಹೌದು ಹೌದು ಹೌದು.
ಈ ಬಂಗಾರದ ವರ್ತಕರಿಗೆ ಏನಾದ್ರು ಸಿಕ್ತು ಅಂತ ಹೇಳಿದ್ರೆ ಡಿಸೈನ್ ಬಂದು ನೋಡ್ಕೊಂಡು ಹೋಗ್ತಾರೆ. ನೋಡ್ರಿ, ಬ್ರಹ್ಮಗಿರಿ ಮಡಿಕೆಗಳು, ಆ ಬ್ರಹ್ಮಗಿರಿ ಬೆಟ್ಟದ್ದು ಅಲ್ವಾ ಸರ್?
ಬ್ರಹ್ಮಗಿರಿ ಸರ್, ಮೊಳಕಾಲ್ಮೂರು ಹತ್ರ ಬರ್ತದೆ ಬ್ರಹ್ಮಗಿರಿ ಅಂತ, ಅದರಲ್ಲಿ ಸಿಕ್ಕಿರೋ ಸರ್.
ಹೌದು ಹೌದು ಹೌದು, ಬ್ರಹ್ಮಗಿರಿ ಬೆಟ್ಟದ್ದು. ಹಾಂ ಹಾಂ ಹಾಂ
ಈ ಬ್ರಹ್ಮಗಿರಿ ಸಮಾಧಿಗಳು ಸರ್, ಇವು
ಹಾಂ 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 ಬ್ರಹ್ಮಗಿರಿ ಸಮಾಧಿಗಳು
ಸಮಾಧಿಗಳು.
ಅಲ್ಲೂ ತುಂಬಾ ಅದ್ಭುತವಾಗಿದೆ ಸರ್ ಅದು ಪ್ಲೇಸ್.
ಹಾಂ, ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ನೀವು ಅದೇ ಭಾಗದವರಲ್ಲ, ತುಂಬಾ ಪರಿಚಯ ಇದೆ.
ಹಾಂ, ಅಲ್ಲೇ ಜಿಟಿಂಗ್ ರಾಮೇಶ್ವರ ಬೆಟ್ಟ, ಬ್ರಹ್ಮಗಿರಿ ಎಲ್ಲ ಚೆನ್ನಾಗಿದೆ ಸರ್.
ಜ- ಹೌದು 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 ಹೌದು. ಹ್ಮ್ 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 ಜಟಂಗಿ ರಾಮೇಶ್ವರ ಬೆಟ್ಟ ನೋಡಿದ್ದೀರಾ?
ಹಾಂ ಹಾಂ, ಆಲ್ರಮ್ ಇದು ಚೆನ್ನಾಗಿದೆ.
ಹ್ಮ್ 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 ಹೌದು ಹೌದು ಹೌದು.
ಮತ್ತು ಕೋಟೆ ಇದೆ ಅಲ್ಲ ಅಲ್ಲಿ, ಹ್ಞೂ ಚೆನ್ನಾಗಿದೆ.
ವೀರಗಲ್ಲು, ಗೋಪಾಲಕರು, ಹದಿನಾರು ಹದಿನೇಳನೇ ಶತಮಾನ. ದೇವಸಮುದ್ರದ ಗಣೇಶ, ದೇವಸಮುದ್ರದವರಿದ್ರೆ ನೋಡ್ಬೋದಪ್ಪ.
ಹ್ಞೂ ಸರ್, ನಮಗೆ ರೀಸೆಂಟ್ ಆಗಿರ್ಬೇಕು ಸರ್, ಮೂವತ್ತು ವರ್ಷದಿಂದ ಇರಬೇಕು, ಮೂವತ್ತು ವರ್ಷ.
ಅದು ರೀಸೆಂಟ್ ಅನ್ಸುತ್ತೆ ಅದು. ಹಾ, ಡಿಸೈನ್ ತುಂಬಾ ಚೆನ್ನಾಗಿದೆ ಅಲ್ಲ. ಶನಿ ವಿಗ್ರಹ, ಹದಿನಾರು ಹದಿನೇಳನೇ ಶತಮಾನ.
ಹ್ಞೂ
ಯಕ್ಷ, ಕ್ಯಾಸಾಪುರ.
ಯಕ್ಷ.
ಅಂದ್ರೆ ಯಾವ ಊರಲ್ಲಿ ಸಿಕ್ತು ಅನ್ನೋದು ಬರ್ದ್ಬಿಟ್ಟಿದಾರಲ್ಲ.
ಹ್ಞೂ ಸರ್, ಅದು ಮತ್ತೆ ಆ ಸ್ಥಳ ಎಷ್ಟನೇ ಶತಮಾನ?
ಹ್ಮ್ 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 ಓ, ನವಗ್ರಹದ ಕೇತು.
ಕೇತು ವಿಗ್ರಹ,
ಹ್ಮ್ ಹ್ಮ್ ಹದಿನಾರು ಹದಿನೇಳನೇ ಶತಮಾನ. ನಂದಿ.
ನಂದಿ, ವೀರಗಲ್ಲು, ಹೊಳಲ್ಕೆರೆ ಶತಮಾನ, ಹದಿನಾರು ಹದಿನೇಳು ಶತಮಾನದಲ್ಲಿ
ಹ್ಮ್ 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 ಹದಿನಾರು ಹದಿನೇಳು ವೀರಗಲ್ಲು.
ವೀರಗಲ್ಲು ಸರ್.
ಹ್ಮ್ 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 ಹ್ಮ್
ಮಣ್ಣಿನ ಆಭರಣಗಳು ಎರಡನೇ ಶತಮಾನದ ಚಂದ್ರವಳ್ಳಿ ಸಿಕ್ಕಿರೋ ಆಭರಣ ಆಭರಣಗಳು, ಮಣಿ, ಗಾಜಿನವು, ಹ್ಞೂ ಆಭರಣಗಳು,
ಆಭರಣಗಳು, ವಾವ್, ಮಣಿಗಳು. ಎರಡನೇ ಶತಮಾನದಲ್ಲಿ. ಓ, ಚಿಕ್ಕ ಚಿಕ್ಕ ನೋಡಿ ಸರ್, ಎಷ್ಟು
ಹ್ಞೂ ಬರ್ಡ್ಸ್, ಹ್ಞೂ
ಮಾಹಿತಿ ಸಂಗ್ರಹ ಆಗಿದೆ ಅಂದ್ರೆ, ವಾವ್. ಚಿಕ್ಕ ಚಿಕ್ಕ ಮಣಿಗಳು ಅಂದ್ರೆ ಇದನ್ನ ಸೂಕ್ಷ್ಮವಾಗಿ ಪರಿಷ್ಕರಣೆ ಮಾಡಿ ತಗೊಂಬಂದಿರೋದು ಒಂದ್ ದೊಡ್ಡದಾದ್ರೆ, ಇದನ್ನ ಕಾಪಾಡ್ತಾ ಇರೋದು ಆ ಇದು ಮತ್ತೊಂದು ಹಂತದ ಅದ್ಭುತ.
ಹಾಂ ಹಾಂ ಕಾಪಾಡ್ತಾ ಇರೋದು ಸರ್. ನೋಡಿ ಸರ್, ಇದು ಶತಮಾನಗಟ್ಟಲೆ ಇನ್ನು ಮುಂದೆ ಹೋಗ್ಬೇಕಿದು.
ಹ್ಮ್ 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 ಹ್ಮ್
ನಾಣ್ಯಗಳು, ಕಾಯಿನ್ಸ್, ಹ್ಞೂ ನಾಣ್ಯಗಳು
ಓ, ಅವಾಗಿನ ನಾಣ್ಯಗಳು. ವಾವ್. ಹ್ಮ್ ನಾಣ್ಯಗಳು ನೋಡಿ ಅಶೋಕಣ, ಚಂದ್ರವಳ್ಳಿಲಿ ಸಿಕ್ಕಿರುವಂತದ್ದು ಅನ್ಸುತ್ತೆ ಇದು.
ಚಂದ್ರವಳ್ಳಿ ಸಿಕ್ಕಿರೋದು ನಾಣ್ಯಗಳು ಎರಡನೇ ಎರಡನೇ ಶತಮಾನ
ಹ್ಮ್ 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 ಅವು ಕಲ್ಲಿಂದನೇ ಕಲ್ಲಿಂದನೇ ಮಾಡಿರ್ತಿದ್ರ ಅದನ್ನ ಹೆಂಗೆ?
ಸರ್. ಇದು ಒಂದು ಮಿಶ್ರಲೋಹ ಇರ್ಬೇಕು ಸರ್, ಎಲ್ಲ ಎಲ್ಲ ಮಿಕ್ಸ್ ಇರ್ಬೇಕು ಅನ್ಸುತ್ತೆ.
ಹ್ಮ್ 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 ಹ್ಮ್
ನಾಣ್ಯಗಳು, ಸೀಸ ನಾಣ್ಯಗಳು ಎರಡನೇ ಶತಮಾನದಲ್ಲಿ.
ಹ್ಮ್ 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 ಇದು ಸರ್, ಇದು ಚಂದ್ರವಳ್ಳಿಯ ನಾಣ್ಯಗಳು.
ಹ್ಞೂ ಹ್ಞೂ
ಓ, ಪತ್ರಿಕಾ ವರದಿನೂ ಇದೆ ಇದು. ಇದೆಷ್ಟನೇ ಶತಮಾನದ ಸರ್ ಇದು ಪತ್ರಿಕಾ ವರದಿ?
ಈ ಎರಡನೇ ಶತಮಾನ ಸರ್.
ಹ್ಮ್ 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 ಇದು ಎರಡನೇ ಶತಮಾನ.
ಚಂದ್ರವಳ್ಳಿಯ ನಾಣ್ಯಗಳು, ಸೀಸ ಸೀಸದಿಂದ ಮಾಡಿದ್ದಾರೆ ಸರ್ ಇದನ್ನ.
ಹ್ಞೂ
ಚ- ಚಂದ್ರವಳ್ಳಿ ಆಭರಣಗಳು, ವಾಹ್, ಅದ್ಭುತ.
ಇವೆಲ್ಲ ಬ್ರಹ್ಮಗಿರಿ ಅಶೋಕ ಶಾಸನ ಸರ್, ಶಾಸನ ಇದು ಶಾಸನ.
ಹ್ಮ್ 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 ಬ್ರಹ್ಮಗಿರಿ ಶಾಸನ ಆ ಬಂಡೆ ಮೇಲಿದೆ ಅಲ್ಲ, ಅದಲ್ವಾ?
ಹಾಂ, ಬಂಡೆ ಮೇಲೆ ಸರ್.
ಹಾ ಹಾ ಹಾ.
ಅದರಲ್ಲಿ ತ್ರೀ ಭಾಷೆಯಲ್ಲಿ ಟ್ರಾನ್ಸ್ಲೇಷನ್ ಮಾಡ್ತಿದ್ದೀವಿ, ಹಿಂದಿ, Kannada, ಇಂಗ್ಲೀಷು.
ಹ್ಮ್ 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 ಏನ್ ಹೇಳಿದೆ ಇದರಲ್ಲಿ?
ಹ್ಞೂ ಹ್ಞೂ ಮೂರು ಭಾಷೆ ಟ್ರಾನ್ಸ್ಲೇಷನ್ ಮಾಡಿ.
ಸುವರ್ಣಗಿರಿಯಿಂದ ಆರ್ಯಪುತ್ರನ ಅಶೋಕ ಚಕ್ರವರ್ತಿಯ ಮತ್ತು ಮಹಾಮಾತ್ರರ ವಚ ವಚನಾನುಸಾರ ಇಸಿಲದ ಮಹಾಮಾತ್ರರಿಗೆ ಆರೋಗ್ಯವನ್ನು ಹೇಳುವುದು ಮತ್ತು ಹೀಗೆಂದು ತಿಳಿಸುವುದು.
ಹ್ಞೂ
ದೇವಾನಾಂಪ್ರಿಯ ಅಶೋಕನ ಅಪ್ಪಣೆ ಏನೆಂದರೆ, ನಾನು ಉಪಾಸಕನಾಗಿ ಎರಡೂವರೆ ವರ್ಷಗಳಿಗಿಂತ ಹೆಚ್ಚಾಯಿತು, ಆದರೆ ನಿಜವಾಗಿಯೂ ಒಂದು ವರ್ಷದವರೆಗೂ ಹೆಚ್ಚು ಪ್ರಯತ್ನ ಮಾಡಲಿಲ್ಲ. ನಾನು ಬೌದ್ಧ ಸಂಘವನ್ನು ಸೇರಿ ಹೀಗೆ ಒಂದು ವರ್ಷದ ಮೇಲಾಯಿತು. ಆಗಿ ಆಗಿನಿಂದಲೂ ಹೆಚ್ಚಾದ ಶ್ರದ್ಧೆಯನ್ನು ವಹಿಸಿರುವೆನು. ದೇವತೆಗಳೊಡನೆ ಬೇರೆ ಬೇರೆಯದೇ ಇದ್ದ ಜಂಬೂದ್ವೀಪದ ಜನರು ಇಷ್ಟು ಕಾಲದಲ್ಲೇ ಅವರೊಂದಿಗೆ ಕಲಿತರು. ಇದೆಲ್ಲ ಶ್ರದ್ಧೆಯ ಫಲವು. ಇದು ಸತ್ಯವಾಗಿಯೂ ಮಹಾತ್ಮರಿಗೆ ಮಾತ್ರವೇ ಲಭ್ಯವಿಲ್ಲ. ಅಲ್ಪ ಮನುಷ್ಯನಿಗೂ ಪ್ರಯತ್ನದಿಂದ ವಿಪುಲವಾದ ಸ್ವರ್ಗವು ಹೊಂದಲು ಸಾಧ್ಯವು. ಅಲ್ಪರು ದೊಡ್ಡವರು ಈ ರೀತಿಯು ಈ ರೀತಿಯಾಗಿ ಪ್ರಯತ್ನ ಪಡಬೇಕೆಂದು, ನನ್ನ ರಾಜ್ಯದ ಗಡಿಗಳ ಜನರು ಇದನ್ನು ತಿಳಿಯಬೇಕೆಂದು, ಈ ಶ್ರದ್ಧೆಯು ಚಿರಸ್ಥಾಯಿಯಾಗಬೇಕೆಂದು ಪ್ರಕಟಣೆಯನ್ನು ಪ್ರಸಿದ್ಧಿಪಡಿಸಿದೆ. ಈ ವಿಷಯವನ್ನು ಇನ್ನೂ ವೃದ್ಧಿ ಮಾಡುವೆನು, ಅಧಿಕ ವಿಸ್ತರಿಸುವೆನು. ಈಗಿರುವುದಕ್ಕಿಂತ ಒಂದೂವರೆ ಯಷ್ಟಾದರೂ ಹೆಚ್ಚಿಸುವೆನು. ಈ ಪ್ರಕಟಣೆಯು ನನ್ನ ಸಂಚಾರದಲ್ಲಿ ಇನ್ನೂರ ಐವತ್ತಾರು ರಾತ್ರಿಗಳು ಕಳೆದ ಬಳಿಕ ಹೊರಡಿ ಹೊರಟಿರುವುದು. ದೇವಾನಾಂಪ್ರಿಯನು ಹೀಗೆಂದು ಹೇಳಿರುವನು: ತಾಯಿ ತಂದೆಗಳ ಸೇವೆಯನ್ನು ಮಾಡಬೇಕು. ಹೀಗೆಯೇ ಹಿರಿಯರೆಲ್ಲರಿಯೂ ಹಿರಿಯರಲ್ಲಿಯೂ ನಡೆದುಕೊಳ್ಳಬೇಕು. ಪ್ರಾಣಿ ಹಿರಿಯರಲ್ಲಿಯೂ ಅಂದರೆ ದೊಡ್ಡವರಲ್ಲಿಯೂ ನಡ್ಕೊಳ್ಬೇಕು.
ಹಿರಿಯರಲ್ಲಿಯೂ ನಡೆದುಕೊಳ್ಳಬೇಕು.
ಪ್ರಾಣಿಗಳಲ್ಲಿ ದಯೆ ಇಡಬೇಕು. ಸತ್ಯವನ್ನು ನಡೆ ನುಡಿಯಬೇಕು. ಈ ಧರ್ಮ ಗುಣವನ್ನು ಆಚರಿಸಬೇಕು. ಹೀಗೆಯೇ ಶಿಷ್ಯರು ಆಚಾರ್ಯರನ್ನು ಪೂಜಿಸಬೇಕು. ನೆಂಟರಲ್ಲಿ ಸರಿಯಾಗಿ ನಡೆದುಕೊಳ್ಳಬೇಕು. ಇದು ಪೂರ್ವದಿಂದ ನಡೆದು ಬಂದಿರುವ ಮಾರ್ಗವು. ಹೀಗೆ ಆಚರಿಸುವುದರಿಂದ ಆಯುಷ್ಯು ಹೆಚ್ಚುವುದು. ಈ ರೀತಿಯಲ್ಲಿಯೇ ಅದನ್ನು ನಡೆಸಬೇಕು. ಲಿಪಿಕರಾದ ಶಪಡನು ಬರೆದು. ವಾವ್, ಇವನ್ ಫೋಟೋ. ಬ್ರಹ್ಮಗಿರಿ ಶಾಸನ ಇಷ್ಟು ಹೇಳುತ್ತೆ. ನಾವು ಅಲ್ಲಿಗೆ ಹೋದಾಗೂ ನಮ್ಗೆ ಇಷ್ಟು ಮಾಹಿತಿ ಸಿಗ್ಲಿಲ್ಲ ಅಲ್ಲಿ. ಅದ್ಭುತ. ನೋಡಿ ಸರ್, ಇದು ಸರ್ ಮನೆ ಸಮಾಧಿ.
ಬ್ರಹ್ಮಗಿರಿ ಮನೆ ಸಮಾಧಿ ಸರ್, ಸಮಾಧಿ ಬ್ರಹ್ಮಗಿರಿ ಸರ್ ಸಮಾಧಿಗಳು.
ಹಾಂ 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 ಹಾಂ
ಈ ಸಮಾಧಿಗಳಲ್ಲಿ ಎರಡು ವಿಧ, ಮನೆ ಸಮಾಧಿ ಮತ್ತು ದಿನ್ನೆ ಸಮಾಧಿ ಅಂತ.
ಹಾಂ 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 ಸಮ ಸಮ ಹಾಂ ಹಾಂ ಹಾಂ
ದಿನ್ನೆ ಅಂದ್ರೆ ಹೈಟ್ ಮಾಡೋದು, ಮನೆ ಸಮಾಧಿ ಅಂದ್ರೆ ನೆಲ ಮನೆ ಥರ ಮಾಡೋದು. ಹ್ಞೂ ಶಾಸನ ನೋಡಿ ಸರ್, ಇದು ಹುಲಿಗುಂದ ಶಿಖರ ಅಂತ ಶಾಸನ, ಹನ್ನೆರಡನೇ ಶತಮಾನ.
ಯಾವುದು?
ಇದಾ ಇದೆಲ್ಲಿದ್ದು?
ಹ್ಞೂ ಸರ್, ಹುಲಿಗುಂದ ಸಿಕ್ಕಿರೋಂಥ ಶಾಸನ ಇದು, ಹನ್ನೊಂದನೇ ಶತಮಾನ.
ಹುಲಿಗೊಂದಿ. ಹಾ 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 ಹಾ
ಏನೋ ಒಂದು ದಾನ ಶಾಸನ ಅಂತ ಸರ್, ದಾನ ಕೊಟ್ಟಿರೋದು.
ಹಾ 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 ದಾನ ದಾನ ಕೊಟ್ಟರು ಜಾಗ ಅಥವಾ ಪ್ಲೇಸು, ಅದೇ ಅರಮನೆ ಅಥವಾ ಮತ್ತಿನ್ನೇನಾದ್ರು ಬಂಗಾರ ನಗದು ನಾಣ್ಯಗಳು ಉಂಬಳಿ ಕೊಟ್ಟು.
ಹ್ಞೂ, ದಾನ ಶಾಸನ. ಹ್ಞೂ, ದಾನ ಶಾಸನ. ಹ್ಞೂ ಹಾಂ, ಏನೋ ಒಂದು ದಾನ ಕೊಟ್ಟಿರೋದು ಒಂದು ಪ್ರೂಫ್ ಇದೆ, ಹ್ಞೂ, ಶಾಸನ ಅದು.
ಹಾ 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 ಹ್ಮ್ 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 ಸೊ ಹುಲಿಗೊಂದಿ. ಸೊ ಮತ್ತೆ ಸರ್ ಹೊರಗಡೆ ಎಲ್ಲ ಇದಾವಲ್ಲ ಸರ್, ಇದೇನು ಸರ್ ಇದು? ತ್ರಿಶೂಲ.
ಇದು ತ್ರಿಶೂಲ ಸರ್, ತ್ರಿಶೂಲ ಚಂದ್ರವಳ್ಳಿ ಸಿಕ್ಕಿರೋದು.
ಹ್ಮ್ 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 ಓ ಅದ್ಭುತ ಸರ್. ಆಕ್ಚುಲಿ ಇದು ನೋಡಿ ಸರ್, ಇದು ಇಂಥ ಪಳೆಯುಳಿಕೆಗಳನ್ನ, ಇದು ಫೋಟೋನು ತುಂಬಾ ವರ್ಷಗಳಾಗಿದ್ದಾವೆ ಅನ್ಸುತ್ತಲ್ಲ ಸರ್ ಕ್ಯಾಪ್ಚರ್ ಮಾಡಿ.
ಹೌದೌದು, ಹೌದು, ಹಳೆ ಫೋಟೋಸ್.
ಹ್ಮ್ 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 ಹ್ಮ್
ಇವರು ಒಂದ್ಸತಿ ಬಂದು ಸರ್, ಕಲಾ ಮಾಧ್ಯಮ ಅಂತ ಅವರು ಬಂದು, ಅವರು ಅವರು ಭಾಳ ವರ್ಷ ಆಯ್ತು ನಾವು ಬಂದು ಕಲಾ ಮಾಧ್ಯಮ.
ಹ್ಮ್ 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 ಬಂದಿದ್ರಾ? ಹಾ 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 ಹ್ಮ್ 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 ತುಂಬಾ ಅದ್ಭುತವಾಗಿ ಮಾಡ್ತಿದ್ದಾರೆ ಸರ್ ಕಲಾ ಮಾಧ್ಯಮದವರು.
ಹ್ಞೂ,
ಅವ್ರ ಸೇವೆ ತುಂಬಾ ಅಗಣಿತ. ಇನ್ನು ಹೊರಗಡೆ ನೋಡೋಣ ಸರ್.
ಹೊರಗಡೆ
ಹಾ, ನೀವು ಎಷ್ಟು ವರ್ಷಗಳಿಂದ ಕೆಲಸ ಮಾಡ್ತಿದ್ದೀರಾ ಸರ್?
ಸರ್ ನಾವು ಹತ್ತು ಹನ್ನೊಂದು ವರ್ಷ ಇದೆ ಸರ್.
ಹ್ಮ್ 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 ಹನ್ನೊಂದು ವರ್ಷದಿಂದ ಬರ್ತಾ ಇರ್ತಾರ ಸರ್ ಜನಗಳೆಲ್ಲ, ಬಂದು ನೋಡ್ಕೊಂಡು ಹೋಗ್ತಾ ಇರ್ತಾರಲ್ಲ?
ಹ್ಞೂ, ಬರ್ತಾರೆ ಬರ್ತಾರೆ
ಹ್ಮ್ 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 ಅಂದ್ರೆ ಇವಾಗೆಲ್ಲ ಮೊಬೈಲ್ ಅಲ್ಲೇ ಆಗ್ಬಿಟ್ಟಿರ್ತಾರಲ್ಲ ಸರ್ ಜನಗಳು.
ಬರ್ತಾರೆ, ಕಮ್ಮಿ ಸ್ವಲ್ಪ, ಅಷ್ಟು ಪಬ್ಲಿಕ್ ಇಲ್ಲ ಅನ್ಸುತ್ತೆ, ಕಮ್ಮಿ. ಹಾಂ ಹಾಂ,
ಸರ್ ಇವೆಲ್ಲ ಸರ್ ಇವೆಲ್ಲ?
ಇದರಲ್ಲಿ ವಿಗ್ರಹ ಇದೆ ಸರ್ ಅವರು.
ಹಾ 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 ಗೌರ್ಮೆಂಟ್ ಮ್ಯೂಸಿಯಂ.
ಹ್ಞೂ ಹ್ಞೂ ವೀರಗಲ್ಲು, ಶಾಸನ,
ಹ್ಮ್ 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 ಹ್ಮ್
ಮಸ್ತಿಗಲ್ಲುಗಳು
ಇದೆಷ್ಟು ಶತಮಾನಗಳಿಂದ ಇದಾವೆ ಸರ್ ಇವೆಲ್ಲ?
ಸರ್ ಎಲ್ಲ ಮಿಕ್ಸ್ ಇದಾವೆ. ಹದಿನಾರು ಹದಿನೇಳು ಶತಮಾನ, ಎರಡನೇ ಶತಮಾನ ಎಲ್ಲ ಮಿಕ್ಸ್ ಇದಾವೆ ಸರ್.
ಹ್ಮ್ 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 ಹ್ಮ್
ಹದಿನೈದು ಹದಿನಾರು.
ಸೊ ಒಂದು ಶಾಸನ ಎಷ್ಟೆಲ್ಲ ಮಾಹಿತಿ ಹೇಳಿದ್ ನೋಡಿ ಅಲ್ಲ?
ಹ್ಞೂ
ಸೊ ಇವೆಲ್ಲ ಒಂದೊಂದು ಕತೆಗಳು ಹೇಳ್ತಾ ಇವೆ, ಎಷ್ಟೋ ವಿಷಯಗಳು ನಮಗೆ ನೋಡಿದ್ರು ಗೊತ್ತಾಗ್ತಾ ಇಲ್ಲ ಇವತ್ತು.
ಒಂದೊಂದು ಕತೆ ಒಂದೊಂದು ಹಿಸ್ಟ್ರಿ ಹೇಳ್ತಾ ಇದೆ ಸರ್, ಒಂದೊಂದು ಕಲ್ಲು ಒಂದೊಂದು ಹಿಸ್ಟ್ರಿ ಹೇಳ್ತಾ ಇದೆ.
ಹಾ ಹೌದು, ಆಗಿನ ಹವಾಗುಣ, ವಾಯುಗುಣ, ಮತ್ತೆ ಅವರು ಇದ್ದಂತ ಜೀವನ ಶೈಲಿ ಅದನ್ನೆಲ್ಲ ಹೇಳುವಂಥದ್ದು ಇದು.
ಹ್ಞೂ ಹಾಂ, ಏನು ಶೈಲಿ. ಹ್ಞೂ
ಇದು ಸಾಧಾರಣ ಅಲ್ಲ ಇದು.
ಹಿಂದೆ ನಡೆದಂಥ ಘಟನೆಗಳು ಒಂದೊಂದು ಶಿಲೆ ಒಂದೊಂದು ಕತೆ ಹೇಳ್ತಾ ಇದೆ, ಒಂದೊಂದು ಇದು ಹಿಸ್ಟ್ರಿ ಹೇಳ್ತಾ ಇದೆ.
ಹ್ಮ್ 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 ಇದು ರಂಗಯ್ಯನ ಬಾಗಿಲಿಗೆ ಹೊಂದ್ಕೊಂಡಿದೆ ಅಲ್ಲ ಸರ್ ಇದು?
ಹಾಂ, ರಂಗಯ್ಯನ ಬಾಗಿಲು, ಎರಡು ಕೋಟೆಗಳ ಮಧ್ಯೆ ಮ್ಯೂಸಿಯಂ.
ಹಾ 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 ಹಾ
ಹ್ಞೂ
ಹಾ ಇವೆಲ್ಲ ವಿಗ್ರಹಗಳ ಬಗ್ಗೆ ಮಾಹಿತಿ ಇದೆಯಾ ಸರ್?
ಎಲ್ಲ ಮಾಹಿತಿ ಇದೆ ಸರ್, ಎಲ್ಲ ಇದೆ.
ಹಾಂ ಸರ್.
ಹ್ಞೂ.
ಇದು ಇದೇನು ಸರ್ ಇದು?
ಇವು ಇಲ್ಲಿ ಲೋಕಲ್ ಕೋಟೆ ಒಳಗಡೆ ಅಲ್ಲಲ್ಲಿ ಸಿಕ್ಕಿರೋ ಸರ್, ಕಾಮಗಾರಿಕೆ ಎಲ್ಲ ನಡೆಯುವಾಗ ಸಿಕ್ಕಿರೋದು.
ಹ್ಮ್ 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 ಹ್ಮ್
ಎಲ್ಲ ಡೈರಿಗೆ ಇಂಟ್ರ್ಯೂ ಮಾಡಿದ್ದೀವಿ.
ಪರಶುರಾಮನ ಇದು?
ಹ್ಞೂ.
ಹಾಂ ಹಾಂ ಹಾಂ. ಒಂದೊಂದು ವಿಗ್ರಹಗಳ ಮಾಹಿತಿ ತಗೋಬೇಕಂದ್ರೆ ಒಂದೊಂದು ದಿನ ಆಗುತ್ತೆ ಅನ್ಸುತ್ತೆ, ಇದು ಸಂಪೂರ್ಣವಾಗಿ ನೋಡ್ತಾ ಹೋದಾಗೆಲ್ಲ.
ಒಂದೊಂದು ದಿನ ಆಗುತ್ತೆ. ಅವೆಲ್ಲ ಡೈರಿಗೆ ಆ್ಯಡ್ ಮಾಡಿದ್ರೆ ಡೈರಿ ಅದು ಬೇಕಾಗುತ್ತೆ.
ಹಾ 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 ಹಾ.
ಹೌದು, ಅದು ಸಂಪೂರ್ಣ ಮಾಹಿತಿ ಬೇಕಂದ್ರೆ ಬೇಕಾಗುತ್ತೆ.
ಸೊ ಏನಾಗುತ್ತೆ ಅಂದ್ರೆ ಸರ್, ಬರ್ತಾ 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 ಜೀವನ ಶೈಲಿ ಬದಲಾಗ್ತಾ ಬದಲಾಗ್ತಾ ಅದ್ ಅದೇನು ಅನ್ನೋದೇ ಆ, ಅರಿವಿಗೆ ಬರೋದಿಲ್ಲ ಸರ್.
ಹ್ಞೂ ಹ್ಞೂ.
ಆದ್ರೆ ಇವನ್ನ ಸಂಗ್ರಹ ಮಾಡಿರುವಂಥದ್ದು ಬಹಳ ದೊಡ್ಡದು ಸರ್, ಇದು ಸಾಧನೆ ಇದು.
ನೋಡಿ ಸರ್, ಅದು ಉಳಿಸ್ಕೊಂಡು ಹೋಗೋದಿದೆ ಅಲ್ಲ, ಭಾಳ ದೊಡ್ಡದು.
ಹೌದು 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 ಹೌದು, ಬಹಳ ದೊಡ್ಡದು ಸರ್.
ಮುಂದಿನ ಪೀಳಿಗೆಯಾಗಿ ಇವು ಕಾಪಾಡಬೇಕು ನಾವು.
ಹೌದು ಹೌದು.
ಹ್ಞೂ. ಅವಾಗ ಆ ಕಾಲದಲ್ಲಿ ಇರ್ತಿದ್ದ, ಈ ಕಾಲ ನಾವು ನೋಡೋಕ್ಕಾಗ್ತಿರ್ಲಿಲ್ಲ.
ನಾವು ಕುದು ನಿಜ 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 ಸರ್.
ಹ್ಞೂ, ಸುಮ್ಮನೆ ಕಲ್ಪನೆ ಇರಬೇಕು, ಹಿಂಗಿತ್ತಂತೆ ಹಿಂದೆ.
ಹ್ಮ್ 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 ಹ್ಮ್
ನಾವು ಕಣ್ಣಾರೆ ನೋಡಿದಾಗ ಗೊತ್ತಾಗುತ್ತೆ, ಹಿಂದೆ ಈ ಥರ ನಡೀತೆ, ಹಿಂದೆ ಈ ಥರ ಐತೆ ಅಂತ.
ನಿಜ ನಿಜ ಸರ್. ನೋಡಿ, ಅವತ್ತು ಸಂಗ್ರಹ ಮಾಡ್ಲಿಕ್ಕೆ ಇವತ್ತೇನೋ ಜೆರಾಕ್ಸ್ ಪೇಪರ್ ಇದಾವೆ, ಶೀಟ್ ಇದಾವೆ, ಪೆನ್ ಇದೆ.
ಹ್ಞೂ ಹ್ಞೂ
ಸೊ ಅವತ್ತು ಶಾಶ್ವತವಾಗಿ ಉಳಿಸೋಗುವಂತ ಕೆಲಸ ಮಾಡಿದ್ದಾರೆ.
ಹ್ಞೂ ಹ್ಞೂ.
ಸೊ
ಅವತ್ತು ಹಾಳಾಗಿದ್ರೆ ಇವತ್ತು ನೋಡೋಕ್ಕಾಗ್ತಿದ್ದಿಲ್ಲ.
ನಿಜ ನಿಜ ನಿಜ.
ಸುಮ್ಮನೆ ಹಂಗಿದ್ವಂತೆ ಹಿಂದೆ, ಆ ಥರ ಇದ್ವಂತೆ ಅಂತ ಕೇಳಬೇಕಾಗಿತ್ತು ಅಷ್ಟೇ.
ಹ್ಮ್ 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 ಹೌದು ಸರ್, ಹೌದು.
ಹ್ಞೂ.
ಸೊ ತುಂಬ ಅದ್ಭುತ ಸರ್. ಇಷ್ಟು ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಸರ್ ಇದು.
ಹೌದು
ಆ, ಇಂಥ ಅದ್ಭುತವಾದಂಥ ಸಂಗ್ರಹಾಲಯ ಇದು ನಮ್ಮ ಚಿತ್ರದುರ್ಗದಲ್ಲಿದೆ, ಬಟ್ ಜನಗಳಿಗೆ ಬೆಳಕಿಗೆ ಬಂದಿಲ್ಲ ಇದು.
ಹೌದು ಹೌದೌದು.
ಹೌದಲ್ಲ ಸರ್? ಇದನ್ನ ಮತ್ತಷ್ಟು ಮಗದಷ್ಟು ಸೂಕ್ಷ್ಮ ಮಾಡಬೇಕು. ಇದೆಲ್ಲ ಚಿತ್ರದುರ್ಗದ ಎಲ್ಲ ಜನತೆಗೂ ನಾನು ಕೇಳ್ಕೊಳ್ಳೋದೊಂದೇ. ಸೊ ಇದನ್ನ ಮತ್ತೆ ಮತ್ತೆ ನಾವು ನೋಡೋಣ, ಇದರ ವಿಚಾರಗಳನ್ನ ಪ್ರತಿದಿನ ಮನನ ಮಾಡ್ಕೊಳ್ಳೋಣ, ಮುಂದಿನ ಹಂತಕ್ಕೂ ಮುಂದಿನದ ಮುಂದಿನ ಒಂದು ಜನ್ರೇಷನ್ಗೂ ಇದನ್ನ ಉಳಿಸ್ಕೊಡೋಣ ಅನ್ನೋದೊಂದೇ ಆ, ನನ್ನ ಮನವಿ. ಸೊ ಮತ್ತೆ ಇನ್ನೇನಿದೆ ಸರ್ ಈ ಭಾಗದಲ್ಲಿ?
ಅಷ್ಟೇ ಸರ್.
ಅಷ್ಟೇ ಅಲ್ವಾ ಸರ್? ಸೊ ತುಂಬ ಖುಷಿ ಆಯಿತು ಸರ್. ತಮ್ಮ ಹೆಸರು ಸರ್?
ನೀಲೇಶ್ ಅಂತ.
ಸರ್ ನೀಲೇಶ್.
ನೀಲೇಶ್ ನೀಲೇಶ್.
ನೀಲೇಶ್, ತುಂಬ ಖುಷಿ ಆಯಿತು ನೀಲೇಶ್ ಅಣ್ಣ, ಸಿಗೋಣ.
Thank you.
Thank you. ನಮ್ಮ ಜೊತೆ ಅಶೋಕ್ ಅಣ್ಣ ಅವರಿದ್ರು ಇಷ್ಟೊತ್ತು.
ಹ್ಞೂ.
Thank you, thank you.